ನಮಸ್ಕಾರಗಳು ಸ್ನೇಹಿತರ. ಫ್ರೆಂಡ್ಸ್, ಇಂದು the media channel ಮೂಲಕ ನಾವು ಪರಿಚಯಿಸುತ್ತಿರುವುದು ಒಂದು ಅದ್ಭುತವಾದ ಪ್ರೊಫೈಲ್ ಆಗಿದೆ. ಇವರ ಹೆಸರು ವಸಂತಿ ಅಂತ, ವಯಸ್ಸು ಮೂವತ್ತ್ನಾಲ್ಕು ವರ್ಷ, ಹಾಸನ ಮೂಲದವರು ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಪದವಿಯನ್ನು ಪೂರೈಸಿದ ಬಳಿಕ ಸರ್ಕಾರಿ ಶಾಲೆಯಲ್ಲಿ ಅಸಿಸ್ಟೆಂಟ್ ಟೀಚರ್ ಆಗಿ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ. ಇವರಿಗೆ ಪುಸ್ತಕವನ್ನು ಓದುವುದು, ಹೂವಿನ ತೋಟವನ್ನು ಬೆಳೆಸುವುದು ಹಾಗೂ ಮಕ್ಕಳೊಂದಿಗೆ ಸಮಯವನ್ನು ಕಳೆಯುವುದು ತುಂಬ ಇಷ್ಟ ಎಂದು ಕೂಡ ಅವರು ನಮ್ಮಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಸ್ನೇಹಿತರೆ, ಅವರಿಗೆ ಯಾವ ರೀತಿ ಗಂಡು ಬೇಕು ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ ನೋಡಿ. ವಸಂತಿಯವರು ಬಯಸುವಂತಹ ಗಂಡು ಜವಾಬ್ದಾರಿಯುತ, ಸರಳ ಮನಸ್ಸನ್ನು ಹೊಂದಿರೋರು ಆಗಿರಬೇಕಂತೆ. ಹಾಗೇನೆ ಮಕ್ಕಳಿಗೆ ಅಪ್ಪನಂತೆ ಮಮತೆ ನೀಡಬಲ್ಲವನು ಆಗಿರಬೇಕು ಎಂದು ಬಯಸುತ್ತಿದ್ದಾರೆ. ಅವರಿಗೆ ಆಸ್ತಿ, ಹುದ್ದೆ ಅಥವಾ ಹೆಚ್ಚು ಹಣ ಮುಖ್ಯವಲ್ಲವಂತೆ. ಆದರೆ ಮನೆಯಲ್ಲಿ ಶಾಂತಿ, ಪ್ರೀತಿ ಹಾಗೂ ನಂಬಿಕೆ ಇರುವುದು ಮುಖ್ಯ. ಇಂತಹ ಗುಣಗಳು ಯಾರಾದರೂ ಇದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ, ನಾನು ಕಾಯುತ್ತಿರುತ್ತೇನೆ ಎಂದು ತಿಳಿಸಿಕೊಟ್ಟಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಇವರಿಗೆ ಕಾಲ್ ಮಾಡಲು ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ನಿಜವಾಗಿಯೂ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ಸನ್ನು ನಾನು ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಸೆಂಡ್ ಮಾಡುತ್ತೇನೆ. ಫ್ರೆಂಡ್ಸ್, ಹಾಗೆ ಇವರ ಗುಣಗಳನ್ನು ನಾವು ನೋಡೋದಾದರೆ ವಸಂತಿ ತುಂಬ ಶ್ರಮಶೀಲ ಮಹಿಳೆಯಾಗಿದ್ದಾರೆ. ಮಕ್ಕಳಿಗೆ ಪಾಠವನ್ನು ಹೇಳುವುದರಲ್ಲಿ ತುಂಬ ತಾಳ್ಮೆಯನ್ನು ಕೂಡ ಹೊಂದಿದ್ದಾರೆ. ಸಮಾಜದಲ್ಲಿ ಎಲ್ಲರಿಗೂ ಸಹಾಯವನ್ನು ಮಾಡುವ ಗುಣ ಇವರದ್ದು. ಬಾಳಿನಲ್ಲಿ ಎಷ್ಟು ಕಷ್ಟ ಬಂದರೂ ಕೂಡ ನಗುತ್ತಲೇ ಮುನ್ನಡೆಸುವ ಧೈರ್ಯ ಇವರ ವೈಶಿಷ್ಟ್ಯ ಎಂದು ಕೂಡ ತಿಳಿಸಲಾಗ್ತಿದೆ. ಫ್ರೆಂಡ್ಸ್, ಇವರು ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡೋದಾದರೆ ಅವರ ಮದುವೆ ಮೊದ ಮದುವೆ ಸಾರಿ ಅವರ ಮೊದಲ ಮದುವೆಯ ಜೀವನ ದೀರ್ಘವಾಗಿ ಇರಲಿಲ್ಲ. ಪತಿಯ ಆಕಸ್ಮಿಕ ಸಾವಿನಿಂದ ಅವರು ವಿಧವೆಯಾಗಬೇಕಾಗಿತ್ತು. ಮಗುವನ್ನು ಕೈ ಹಿಡಿದು ಓಡಿಸುವ ಹೊಣೆಗಾರಿಕೆಯನ್ನು ಸಂಪೂರ್ಣ ಇವರ ಮೇಲೆ ಬಂತಂತೆ. ಕಣ್ಣೀರು, ನೋವು ಮತ್ತು ಏಕಾಂತನವು ಸಹಿಸಿಕೊಂಡು ಬಾಳನ್ನು ಕಟ್ಟಿಕೊಂಡಿದ್ದಾರೆ. ಈಗ ಅವರಿಗೆ ಒಬ್ಬ ಹುಡುಗ ಕೂಡ ಬೇಕಂತೆ. ಫ್ರೆಂಡ್ಸ್, ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದರೆ ವಸಂತಿಯ ಅಭಿಪ್ರಾಯದಲ್ಲಿ ಮದುವೆ ಎಂದರೆ ಕೇವಲ ಒಪ್ಪಂದವಲ್ಲ, ಅದು ನಂಬಿಕೆ, ಪ್ರೀತಿ ಹಾಗೂ ಬೆಂಬಲ ಎಂದು ನಂಬುತ್ತಾರೆ. ಎರಡು ಜನರ ಹೃದಯಗಳು ಸೇರಿ ಒಂದೇ ಬದುಕನ್ನು ಕಟ್ಟಿಕೊಳ್ಳುವುದು ಎಂದು ನಂಬುತ್ತಾರೆ. ಹಾಗೆ ಪುನರ್ವಿವಾಹ ಇವರಿಗೆ ಮತ್ತೊಮ್ಮೆ ಹೊಸ ಬದುಕಿಗೆ ದಾರಿ ತೋರಬಲ್ಲದು ಎಂಬ ಆಶಯವನ್ನು ಕೂಡ ಹೊಂದಿದ್ದಾರೆ. ಅದಕ್ಕಾಗಿ ಯಾರಾದರೂ ಇದ್ದರೆ ಬೇಗ ಕರೆ ಮಾಡಿಕೊಂಡು ಬನ್ನಿ, ನಾನು ಕಾಯುತ್ತಿರುತ್ತೇನೆ. ನನ್ನ ತಾಳ್ಮೆಯನ್ನು ಪರೀಕ್ಷೆ ಮಾಡಬೇಡಿ, ಬೇಗ ಕರೆ ಮಾಡಿಕೊಂಡು ಬನ್ನಿ ಎಂದು ಕೂಡ ಅವರು ಕೇಳಿಕೊಂಡಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಈ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ಸನ್ನು ನಾನು ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಸೆಂಡ್ ಮಾಡುತ್ತೇನೆ. ಧನ್ಯವಾದಗಳು.